ಏನು ಎರಡು ಅಭ್ಯರ್ಥಿಗಳು ನಿಂತಿದ್ರು ಒಂದು ಅಭ್ಯರ್ಥಿ ಮೂವತ್ತೈದು ಓಟ್ನಿಂದ ಜಯಗಳಿಸಿದ್ದಾರೆ ಮೊನ್ನೆ ಕಾಡಪ್ಪ ನಾಗರಾಜ್ ಸರ್ ಅವರು ಹಾಗೂ ಅದೇ ರೀತಿಯಲ್ಲಿ ಮನೆ ಶಾಮಿಕೊಂಡು ಪಶ್ಚಿಮ ದಿಕ್ಕಲ್ಲಿ ಕೂಡ ನಲವತ್ತಾರು ಕೋಟ್ ತಗೊಂಡು ನಲವತ್ತೆಂಟು ಓಟ್ ತಗೊಂಡು ವಿಜಯ ಪರಿಶಾಸ್ತಿದ್ದಾರೆ ಎಲ್ಲ ನನ್ನ ಮತ ಬಾಂಧವರು ಕೂಡ ಓಟ್ ಹಾಕಿರ್ತಕ್ಕಂಥ ಮತ ಬಾಂಧವರಿಗೆ ಒಬ್ಬ ಶಾಸಕನಾಗಿ ಕೈ ಮುಗಿದು ಕೇಳ್ತೀನಿ ಎಲ್ಲರಿಗೂ ನಿಮಗೆಲ್ಲವೂ ಕಾಣಿಸ್ತೇರ್ತೀನಿ ಈಗ ನಮಗೆ ಕೊಟ್ಟಿರ್ತಕ್ಕಂಥ ಟಾಸ್ಕನ್ನು ತುಂಬ ಎಲ್ಲ ನಾಯಕರು ಸೇರಿ ಆನಂದ್ ರೆಡ್ಡಿ ಅವರು ರಡಿ ಅವರು ರೆಡ್ಡಿ ಅವರು ರಿಪತ್ ರೆಡ್ಡಿ ಅವರು ಹೆಸರು ಹೇಳ್ತಾ ಹೋಗ್ತಾ ತುಂಬ ಉದ್ದ ಇದ್ದಾರೆ ಜಗದೀಶ್ ಅವರು ಪ್ರಕಾಶ್ ಅವರು ಶಶಿಕಾಂತ್ ಅವರು ನಾಗಪ್ಪ ಸಿದ್ದಪ್ಪ ಅವರು ಎಲ್ಲ ಸೇರಿ ಕೂಡ ಎಲ್ಲ ಲೀಡ್ರೂ ಸೇರಿ ಈ ಒಂದು ಟಾಸ್ಕನ್ನು ಮುಗಿಸಿದ್ದೀವಿ ತುಂಬ ಸಂತೋಷ ಆಗ್ತಾ ಇದೆ ಮತ್ತು ನಮ್ಮ ಮರಳಿಗೆ ಮತ್ತೆ ನಮ್ಮ ಡೈರಿನ ವಾಪಸ್ ಬಂದಿದೆ ಮುಂದಿನ ದಿವಸ ಕೂಡ ಇವ್ರಿಗೂ ಕೂಡ ತುಂಬ ಜವಾಬ್ದಾರಿ ಇದೆ ತುಂಬ ಜವಾಬ್ದಾರಿ ವಹಿಸ್ಕೊಂಡು ಮುಂದೆ ಹೋಗ್ತಾರೆ ಅಂತ ಎಲ್ಲ ಮತ ಬಾಂಧವರಿಗೂ ಹಾಗೂ ನನ್ನ ಎಲ್ಲ ಲೀಡರ್ಸ್ಗೂ ಕೂಡ ನನಗೆ ನಿಮ್ಮ ಕೈ ಮುಗಿದು ಅನ್ಸಿ ಹೇಳ್ತೀನಿ ನಾಳೆಯಿಂದ ನಾನು ಹದಿನೈದು ದಿವಸ ಊರಲ್ಲಿರೋದಿಲ್ಲ ಇರೋದಿಲ್ಲ ಯೂರೋಪ್ ಹೋಗ್ತೀನಿ ಹೋಗ್ತೇನೆ ಜೊತೆ ಸೊ ದಯವಿಟ್ಟು ಎಲ್ರಿಗೂ ಧನ್ಯವಾದ ಹೇಳ್ತಾ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಎಲ್ಲ ಗೆಲ್ಸ್ಕೊಂಡ್ ಎಲ್ರಿಗೂ ತುಂಬ ಅಂದರೆ ನನ್ನ ಎಲೆಕ್ಷನ್ ಟೈಮಲ್ಲಿ ಕೂಡ ಅಷ್ಟೊಂದು ರಿಸ್ಕ್ ತೊಗೊಂಡಿಲ್ಲ ಅಷ್ಟೊಂದು ದೇವ್ರನ್ನ ಕೇಳ್ಕೊಂಡಿದ್ದೀನಿ ಇವರಿಬ್ಬರು ಗೆಲ್ಲ ಅಂತ ಕೇಳ್ಕೊಂಡಿದ್ದೆ ಒಳ್ಳೆಯದ್ ಥ್ಯಾಂಕ್ ಯು ಒಂದು ನಿಮಿಷ ಸರ್ ನಿಮ್ಮ ವಿಶ್ವಾಸಕ್ಕೆ ತಕ್ಕಂತೆ ನಿಮ್ಮ ಲೀಡರ್ಸ್ ಸರ್ ಈ ಸರಿ ನನ್ನ ಲೀಡರ್ಸ್ ಎಲ್ಲ ಒಗ್ಗಟ್ಟಾಗಿ ಸರ್ ಶಾಸಕರ ಮರ್ಯಾದೆ ನಿಲ್ಲಿಸ್ಬೇಕು ಪಕ್ಷದ ಮರ್ಯಾದೆ ನಿಲ್ಲಿಸ್ಬೇಕು ಅನ್ನೋ ಕಾರಣಕೋಶವಾಗಿ ಎಲ್ಲ ಲೀಡರ್ ಕೂಡ ವರ್ಕ್ ಮಾಡಿದ್ದಾರೆ ಎಲ್ಲ ತುಂಬಾ ಚೆನ್ನಾಗಿ ಓಟ್ ಮಾಡಿದಾರೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಏನಕ್ಕೆ ಇಷ್ಟಪಡ್ತೀನಿ ನೀವು ಇಬ್ಬರಿಗೆ ತುಂಬಾ ಜವಾಬ್ದಾರಿ ಇದೆ ಇಡೀ ತಾಲೂಕಿನ ಡೈರಿ ಇವ್ರ ಕೈಯಲ್ಲಿದೆ ಮುಂದಿನ ದಿವಸದಲ್ಲಿ ಒಳ್ಳೆ ಕೆಲಸ ಮಾಡಿ ಪಕ್ಷಕ್ಕೆ ಮತ್ತು ನಮ್ಮ ಕುಟುಂಬಕ್ಕೆ ಒಳ್ಳೆ ಸುತ್ತ ಅಂತ ಕೇಳ್ಕೊಳ್ತೀವಿ ಎಲ್ಲ ಮತ ಬಾಂಧವ್ರಿಗೂ ಹೇಳ್ತೀವಿ